ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ಮಾತಾಡ್ತಾ ಹೋಗ್ತಿದ್ವಿ. ಇವತ್ತು ನಂದಾಚಾರ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತುಗಳು, ಅವರ ಕಾಲಜ್ಞಾನ, ಭವಿಷ್ಯ ನುಡಿದಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾ ಹೋಗ್ತಿದ್ವಿ. ಇಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ತಿಳಿಸಿದ್ರಿ, ವಜ್ರ, ವೈಡೂರ್ಯ, ಬಂಗಾರ, ಬೆಳ್ಳಿ ಎಲ್ಲ ಕಾಲು ಕಸವಾಗಿ ರೋಡಲ್ಲಿ ಬಿದ್ದಿರುತ್ತೆ, ಕಸ ತರ ಅಂತ ಹೇಳಿದ್ರಿ. ಅದು ಸತ್ಯವಾಗಿ ನಡೀತಕ್ಕಂಥ ಮಾತು, ಯಾಕಂದ್ರೆ ಕಾಲಜ್ಞಾನದಲ್ಲಿ ಉಲ್ಲೇಖನ ಆಗಿರೋಂಥ ಮಾತು. ಹಾಗಿದ್ರೆ ಏನ್ ಗುರುಗಳೇ, ಇಷ್ಟೆಲ್ಲ ನಾವು ಸಂಪಾದನೆ ಮಾಡಿ ಎಲ್ಲ ಕೂಡಿಡ್ತಿದ್ವಿ, ಏನ್ ಪ್ರಯೋಜನ? ಏನು ಪ್ರಯೋಜನ ಇಲ್ಲ, ಕಾಲು ಕಸವಾಗಿರುತ್ತದು. ಹಾಗಾಗಿ ಇನ್ಯಾವುದಕ್ಕೆ ಬೆಲೆ ಬರುತ್ತೆ, ಇನ್ಯಾವುದಕ್ಕೆ ಬೆಲೆ ಬರುತ್ತೆ ಅಂತ ಹೇಳಿದ್ರೆ ರುದ್ರಾಕ್ಷಿಗಳಿಗೆ ಬಹಳ ಬೆಲೆ ಬರುತ್ತಂತೆ ಸತ್ಯಯುಗದಲ್ಲಿ. ಶ್ರೀ ನಂದಾಚಾರ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತಿದು ಸತ್ಯಯುಗದಲ್ಲಿ. ಹಾಗಾಗಿ ಒಂದ್ ಮಾತನ್ನ ಹೇಳ್ತೀರಿ, ಮಧ್ಯದಲ್ಲಿ ಒಂದು ಸಣ್ಣ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀರಿ. ನಮ್ಮ ಆಶ್ರಮದಲ್ಲಿ ಹಾಗಾಗಿ ರುದ್ರಾಕ್ಷಿ ಧಾರಣೆಗಳನ್ನ ಉಚಿತವಾಗಿ ರುದ್ರಾಕ್ಷಿ ಧಾರಣೆಗಳನ್ನ ಕಾರ್ಯಕ್ರಮಗಳನ್ನ ಹಂಚೋ ಕಾರ್ಯಕ್ರಮನ, ದರ್ಶನ ಧಾರಣೆ ಮಾಡ್ಕೊಳೋಂಥ ಕಾರ್ಯಕ್ರಮನ ಏರ್ಪಾಟ್ ಮಾಡಿರ್ತೀವಿ ರಥಸಪ್ತಮಿಯಲ್ಲಿ. ಆ ಉದ್ದೇಶದಿಂದ ನಮ್ಮ ಆಶ್ರಮದಲ್ಲಿ ಎಲ್ರಿಗೂ ವೀರವಸಂತರಾಯ ದರ್ಶನ ಸಿಗ್ಲಿ, ಎಲ್ರಿಗೂ ಬೆಲೆ ಬಾಳ ಅಂತ ಅಮೂಲ್ಯವಾಗಿರ್ತಕ್ಕಂಥ ವಸ್ತು ಇಟ್ಕೊಳ್ಳಿ ಅಂತೇಳಿ ರುದ್ರಾಕ್ಷಿ ಧಾರಣೆ ಮಾಡ್ತಿದ್ರು ಮಾಡ್ತಿದ್ರಂತೆ ಈಗಲೂ ನಡ್ಕೊಂತ ಬರ್ತಿದೆ. ಹಾಗೆ ಅದಕ್ಕೋಸ್ಕರ ಇಲ್ಲಿ ರುದ್ರಾಕ್ಷಿ ಧಾರಣೆಯನ್ನ, ರುದ್ರಾಕ್ಷಿಗಳನ್ನ ಹಂಚತಕ್ಕಂಥದ್ದು. ಆಗ ಮಹಾರಾಜರುಗಳು ವೈಡೂರ್ಯ ಬಂಗಾರ ಸೇ ಇದನ್ನೆಲ್ಲ ಸೇರಲ್ಲಿ ಹಳದು ಕೊಡ್ತಿದ್ರಲ್ಲ, ಅದೇ ರೀತಿ ನಮ್ಮ ಆಶ್ರಮದಲ್ಲಿ ರುದ್ರಾಕ್ಷಿಗಳನ್ನ ದಾನ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಮುಂದೆ ಬೆಲೆ ಬರುತ್ತೆ ಅಂತ ಹೇಳಿ. ಹಾಗಾಗಿ ಆ ರುದ್ರಾಕ್ಷಿಗಳಿಗೆ ತುಂಬಾ ಅಮೂಲ್ಯವಾಗಿರ್ತಕ್ಕಂಥ ಬೆಲೆ ಬರುತ್ತಂತೆ. ಇದು ಕಲಿಯುಗದಲ್ಲಿ ಬೆಲೆ ಇಲ್ಲ, ಅದಕ್ಕೆ ಕಲಿಯುಗದಲ್ಲಿ ರುದ್ರಾಕ್ಷಿಗಳಿಗೆ ಬೆಲೆ ಇಲ್ಲ. ಎಲ್ ಬೇಕೋ ಸಿಗುತ್ತೆ, ಎಷ್ಟು ದುಡ್ಡು ಕೊಟ್ರು ಬೇಕೋ ಎಷ್ಟೋ ರಾಷ್ಟ್ರ ರಾಶಿಗಳು ಸಿಗುತ್ತೆ. ಸತ್ಯಯುಗದಲ್ಲಿ ನಂದಾಚಾರ್ಯ ಸ್ವಾಮಿಗಳು ಹೇಳಿರ್ತಕ್ಕಂಥ ಮಾತು, ಸತ್ಯಯುಗದಲ್ಲಿ ಒಂದು ರುದ್ರಾಕ್ಷಿಯನ್ನ ಪಡ್ಕೊಬೇಕಾದ್ರೆ ಸತ್ಯಯುಗಕ್ಕೆ ಹೋಗೋದೇ ಕಷ್ಟ. ಸತ್ಯಯುಗದ ಜೀವನ ಅಂತ ಹೇಳಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೀರಿ. ಅದನ್ನ ನೆನ್ಸ್ಕೊಂಡ್ರೆ ಫಸ್ಟ್ ನಾವು ಹೋಗ್ಬೇಕು ಅಂತ ಅನಿಸುತ್ತದ. ಅದು ಯಾರು ಹೋಗ್ತಾರೆ, ಹೇಗೆ ಹೋಗ್ಬೇಕು ಅಂತ ನಂದಾಚಾರ್ಯ ಸ್ವಾಮಿಗಳು ತಿಳಿಸಿರ್ತಕ್ಕಂಥದ್ದು ಮುಂದೆ ಕಾರ್ಯಕ್ರಮದಲ್ಲಿ ತಿಳಿಸ್ತೀರಿ. ನೋಡಿ, ಆ ರುದ್ರಾಕ್ಷಿಗಳನ್ನ ಸತ್ಯಯುಗದಲ್ಲಿ ಒಂದು ರುದ್ರಾಕ್ಷಿ ಪಡ್ಕೊಬೇಕಾದ್ರೆ ಸುಮಾರು ಸರಿ ಸುಮಾರು ಎರಡರಿಂದ ಮೂರು ವರ್ಷ ತಪಸ್ ಮಾಡ್ಬೇಕಂತ ಬಿಡ್ರೆ. ಎರಡರಿಂದ ಮೂರು ವರ್ಷ ತಪಸ್ ಮಾಡಿದ್ರೆ ಆ ರುದ್ರಾಕ್ಷಿಯನ್ನ ದೊರಕ ಅಂತದ್ದು, ಸಿಕ್ಕ ಅಂತದ್ದು. ನೋಡಿ, ಸತ್ಯಯುಗದಲ್ಲಿ ವಸಂತರಾಯನ ಕಾಡಿ ಬೇಡಿ ಅದು ವರ್ಷಗಳು ತಪಸ್ ಮಾಡಿದ್ರೆ ಮಾತ್ರ ರುದ್ರಾಕ್ಷಿ ಸಿಕ್ಕ ಅಂತದಂತ. ಇವತ್ತೊಂದು ನಾವು ಈ ಕಲಿಯುಗದಲ್ಲಿ ಒಂದು ಬಂಗಾರವನ್ನ ತಗೊಬೇಕಾದ್ರೆ ಅಥವಾ ಒಂದು ಉಂಗುರವನ್ನ ತಗೊಬೇಕಾದ್ರೆ, ಒಂದು ಆಭರಣವನ್ನ ನಾವು ತಗೊಬೇಕಾದ್ರೆ ಎಷ್ಟು ವಂಚ ಹಾಕ್ತಿವಿ.
ಕೆಲವರು ಸಾಧಾರಣ ಬಿಡಿ, ದುಡ್ಡು ಇರ್ತಕ್ಕಂಥವ್ರು ಸಗ ತಗೊಳಂಥದ್ದು ಯಾರು ಇಲ್ಲ. ಪ್ರಾಮಾಣಿಕವಾಗಿ ದುಡ್ದು ತಗೊಂಡ್ತಕ್ಕಂಥವ್ರು ಎಷ್ಟು ಯೋಚನೆ ಮಾಡ್ತಾರೆ, ಎಷ್ಟು ದಿವಸ ಟೈಮ್ ತಗೊಂತಾರೆ. ಸಾಧಾರಣ ಒಂದು ಆಭರಣ ತಗೊಬೇಕಾದ್ರೆ ಇವು ಈ ವರ್ಷ ಬೇಡ, ಮುಂದಿನ ವರ್ಷ ತಗೊಳೋಣ, ಇನ್ನೂ ಕಮ್ಮಿ ಆಗುತ್ತೆ ನೋಡೋಣ, ಈ ಹಣ ಕೂಡಿಡೋಣ, ಅದನ್ನು ಮಾಡೋಣ, ಎಷ್ಟೋ ಒಂದು ಸರ್ಕಸ್ ಮಾಡಿ ತಗೊಬೇಕಾಗತ್ತೆ. ಕಲಿಯುಗದಲ್ಲಿ ಬಂಗಾರ ತಗೊಳೋದಕ್ಕೆ ಅಷ್ಟು ಕಷ್ಟ, ಸತ್ಯಯುಗದಲ್ಲಿ ರುದ್ರಾಕ್ಷಿ ತಗೊಳೋದು ಅಷ್ಟು ಕಷ್ಟ ಇರುತ್ತಂತೆ. ರುದ್ರಾಕ್ಷಿ ತಗೊಳೋದು ಅಷ್ಟು ಕಷ್ಟ ಇರುತ್ತಂತೆ. ಹಾಗಿದ್ರೆ ಸತ್ಯಯುಗದಲ್ಲಿ ರುದ್ರಾಕ್ಷಿಗೆ ಏನು, ಸತ್ಯಯುಗಕ್ಕೂ ರುದ್ರಾಕ್ಷಿಗೆ ಏನ್ ಪ್ರತಿಫಲ, ಯಾಕಿರ್ಬೇಕು ಕೊರಳಲ್ಲಿ ಅಂತಕ್ಕಂಥದ್ದು ನೋಡಿ. ಸತ್ಯಯುಗದಲ್ಲಿ ಆ ರುದ್ರಾಕ್ಷಿ ಇದ್ರೆ ಅಂತೆ ವಸಂತರಾಯರ ದರ್ಶನ ಸಿಗ್ತಕ್ಕಂಥದ್ದು. ನಾವು ನಮ್ಮ ಕಾರ್ಯಕ್ರಮದಲ್ಲಿ ಹೇಳ್ತಾನೆ ಇದ್ರಿ, ವೀರ ವಸಂತರಾಯರ ದರ್ಶನ ಮಾಡೋದಕ್ಕೆ I D card I D card ಕೊಟ್ಟಿದ್ದಾರೆ ಅಂತ. ಇದು ಕೂಡ ಆ ರುದ್ರಾಕ್ಷಿ ಕೊರಳಲ್ಲಿ ಇದ್ರೆ ವೀರ ವಸಂತರಾಯರ ದರ್ಶನ ಸಿಗುತ್ತಂತೆ. ಅದು ರುದ್ರಾಕ್ಷಿ ಮಹಿಮೆ, ನಮ್ಮ ಆಶ್ರಮದಲ್ಲಿ ಧರಿಸ್ಕೊಂಡ್ತಕ್ಕಂಥ ರುದ್ರಾಕ್ಷಿ ಮಹಿಮೆ ಅಂತ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರು. ಹಾಗಾಗಿ ಒಂದು ವರ್ಷ ತಪಸ್ ಮಾಡಿದ್ರೆ ಒಂದು ರುದ್ರಾಕ್ಷಿ, ಎರಡು ವರ್ಷ ಮಾಡಿದ್ರೆ ಎರಡು ರುದ್ರಾಕ್ಷಿ ಅಂತ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿರಂತೆ. ಹಾಗಾಗಿ ಇವತ್ತು ನಾವೇನ್ ಮಾಡ್ತೀರಿ, ಸತ್ಯುಗಕ್ಕೆ ಬೇಕಾದಷ್ಟು ರುದ್ರಾಕ್ಷಿಗಳನ್ನ ನಾವು ಶೇಖರಣೆ ಮಾಡಿ ಇಟ್ಕೊಬೇಕಾಗತ್ತೆ. ಸತ್ಯುಗಕ್ಕೆ ಬೇಕಾದಷ್ಟು ರುದ್ರಾಕ್ಷಿಗಳನ್ನ ನಾವು ಶೇಖರಣೆ ಮಾಡಿ ಇಟ್ಕೊಂಡಾಗ ನಮ್ಮ ಬ್ಯಾಂಕಲ್ಲಿ ಖಾತೆ ಹಣ, ನಮ್ಮ ಖಾತೆಯಲ್ಲಿ ಎಷ್ಟು ಹಣ ಇರುತ್ತೋ ಅಷ್ಟು ಇವತ್ತು ನಾವು ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ನನ್ನ ಹತ್ರ ಎಷ್ಟು ದುಡ್ಡಿದೆ ಅಂತ ಹೇಳ್ಕೊಂಡು ನಾವು ಧೈರ್ಯವಾಗಿರ್ತೀವಿ, ಯೋಚನೆ ಇಲ್ಲ ಬಿಡು ಜೀವನಕ್ಕೆ ಅಂತ. ಆಗ ಸತ್ಯಯುಗದಲ್ಲಿ ಎಷ್ಟು ರುದ್ರಾಕ್ಷಿ ಇದ್ರೆ ಅಷ್ಟು ಜೀವನಕ್ಕೆ ಅವ್ನಿಗೆ ಯೋಚನೆ ಇಲ್ಲ ಅಂತ, ಬ್ಯಾಂಕ್ ಖಾತೆ ಇದ್ದಾಗ. ಇವತ್ತು ನಾವು ಸತ್ಯಯುಗದಲ್ಲಿ ರುದ್ರಾಕ್ಷಿಗಳನ್ನ ಕೂಡಿಟ್ಕೊಬೇಕಾಗತ್ತೆ. ಕಲಿಯುಗದಲ್ಲಿ ದುಡ್ಡನ್ನ ಕೂಡಿಡ್ಬೇಕು, ಸತ್ಯಯುಗಕ್ಕೋಸ್ಕರ ರುದ್ರಾಕ್ಷಿಯನ್ನ ಕೂಡಿಟ್ಕೊಬೇಕು. ಈ ನಂದಾಚಾರ್ಯ ಸ್ವಾಮಿಗಳು ತಿಳಿಸಿರ್ತಕ್ಕಂಥ ಮಾತು. ವಸಂತರಾಯರ ದರ್ಶನ ಬೇಕಾ, ರುದ್ರಾಕ್ಷಿಯನ್ನ ಇಟ್ಕೊಳ್ಳಿ. ಕಲಿಯುಗಕ್ಕೆ, ಸತ್ಯಯುಗಕ್ಕೆ, ಕಲಿಯುಗನ ಬಿಟ್ಟು ಸತ್ಯುಗಕ್ಕೆ ಎಂಟ್ರಿ ಆಗ್ಬೇಕಾ, ರುದ್ರಾಕ್ಷಿಯನ್ನ ಇಟ್ಕೊಳ್ಳಿ. ಈ ಮಾತನ್ನ ಹೇಳ್ತಾ ಮುಂದಿನ ಸಂಚಿಕೆಗಳಲ್ಲಿ ನಂದಾಚಾರ್ಯಗಳು ಸ್ವಾಮಿಗಳು ಇನ್ನು ಏನೇನ್ ಮಾತುಗಳನ್ನ ಹೇಳಿದ್ದಾರೆ, ವಸಂತರಾಯರ ದರ್ಶನ ಪಡ್ಕೊಳೋದಕ್ಕೋಸ್ಕರ ಏನ್ ಮಾಡ್ಬೇಕು, ವಸಂತರಾಯರ ಆಶೀರ್ವಾದ ಸಿಗ್ಬೇಕಾದ್ರೆ ಯಾವ ರೀತಿ ಸಾಧನೆಗಳನ್ನ ಮಾಡ್ಬೇಕು, ಯಾವ ರೀತಿ ಪೂಜೆಗಳನ್ನ ಮಾಡ್ಬೇಕು, ನಮ್ಮ ಜೀವನದ ನಿಯಮಗಳನ್ನ ಯಾವ ರೀತಿ ಬದಲಾವಣೆ ಮಾಡ್ಕೊಬೇಕಂತ ಮುಂದಿನ ಸಂಚಿಕೆಗಳಲ್ಲಿ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಾ ಇದೀವಿ. ನಮಸ್ಕಾರ.